H C N ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ರಾಜ್ಯ ಬಜೆಟ್ನಲ್ಲಿ ಹಾಸನಕ್ಕೆ ಅನ್ಯಾಯ. ಬಜೆಟ್ನಲ್ಲಿ ನಮ್ಮ ಜಿಲ್ಲೆಗೆ ಎಣ್ಣೆ, ಜೂಜು, ಮಟ್ಕಾ, ಗಾಂಜಾ ಗ್ಯಾರಂಟಿ ಕೊಟ್ಟಿದ್ದಾರೆ. ಕೈ ಸರ್ಕಾರದ ವಿರುದ್ಧ ಮಾಜಿ ಸಚಿವ ರೇವಣ್ಣ ಕಿಡಿ. ಶಿಥಿಲವಾದ ಹಳೆ ವಾಣಿಜ್ಯ ಮಳಿಗೆ ಮೇಲ್ಚಾವಣಿ ಕುಸಿತ, ಮೃತಪಟ್ಟ ಇಬ್ಬರು ವ್ಯಾಪಾರಿಗಳು. ಮೃತರ ಕುಟುಂಬಗಳಿಗೆ ಬೇಲೂರು ಪುರಸಭೆಯಿಂದ ತಲಾ ಐವತ್ತು ಸಾವಿರ ಪರಿಹಾರ. ಸಂತೇಶಿವರ ಗ್ರಾಮಸ್ಥರು ಹಾಗೂ ಸಾಹಿತ್ಯಾಭಿಮಾನಿಗಳಿಂದ ಭೈರಪ್ಪನವರಿಗೆ ಸನ್ಮಾನ. ಸಿಂಗಾರಗೊಂಡ ಊರಿನಲ್ಲಿ ಬೆಳ್ಳಿ ರಥದಲ್ಲಿ ಮೆರವಣಿಗೆ. ಸಾರ್ವಜನಿಕರಿಗೆ ಸಾಹಿತ್ಯದ ರಸದೌತಣ, ವಸ್ತು ಪ್ರದರ್ಶನಕ್ಕೆ ಜನರ ಮೆಚ್ಚುಗೆ. ಕರ್ತವ್ಯದಲ್ಲಿರುವ ಜಿಲ್ಲೆಯ ಕೆಲ ಪೊಲೀಸರು ಮದ್ಯ ಕುಡಿಯುತ್ತಾರೆ. ಬಜೆಟ್ನಲ್ಲಿ ನಮ್ಮ ಜಿಲ್ಲೆಗೆ ಎಣ್ಣೆ, ಜೂಜು, ಮಟ್ಕಾ, ಗಾಂಜಾ ಗ್ಯಾರಂಟಿ ಕೊಟ್ಟಿದ್ದಾರೆ. ಹಾಸನ ಜಿಲ್ಲೆಯು ಕರ್ನಾಟಕ ಬಜೆಟ್ ಪುಸ್ತಕದಲ್ಲಿಲ್ಲ, ದೆಹಲಿ ಬಜೆಟ್ನ ಬುಕ್ನಲ್ಲಿದೆ. ಮುಂದಿನ ಚುನಾವಣೆ ವೇಳೆಗೆ ಮಹಾನಗರ ಪಾಲಿಕೆ ಆಗುತ್ತದೆ ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಟೀಕಿಸಿದರು. ಹಾಸನ ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಕರ್ತವ್ಯದಲ್ಲಿರುವಾಗಲೇ ಕೆಲವು ಪೊಲೀಸರು ಸಂಜೆ ಮದ್ಯ ಸೇವನೆ ಮಾಡುತ್ತಿರುತ್ತಾರೆ. ಹಾಸನ ಜಿಲ್ಲೆಯ ಎಸ್ಪಿ ಅವರು ಇದನ್ನು ತಡೆಗಟ್ಟಬೇಕು. ರಾಜ್ಯದ ಐದು ಗ್ಯಾರಂಟಿಗಳು ಮುಂದುವರೆದಿದ್ದರೂ ಹಾಸನ ಜಿಲ್ಲೆಗೆ ಯಾವುದೂ ಸಿಕ್ಕಿಲ್ಲ ಎಂದು ವ್ಯಂಗ್ಯವಾಡಿದ ಅವರು, ನಮ್ಮ ಜಿಲ್ಲೆಗೆ ಹೆಚ್ಚುವರಿಯಾಗಿ ಜೂಜು, ಎಣ್ಣೆ, ಮಟ್ಕಾ, ಗಾಂಜಾ ಗ್ಯಾರಂಟಿ ಕೊಟ್ಟಿದ್ದಾರೆ. ಜಿಲ್ಲೆಯ ಜನ ಸರ್ಕಾರಕ್ಕೆ ಧನ್ಯವಾದ ಹೇಳಬೇಕೆಂದು ವ್ಯಂಗ್ಯವಾಡಿದರು. ಗೌರವಸ್ಥ ಕುಟುಂಬಗಳು ಬದುಕಲಾಗುತ್ತಿಲ್ಲ. ಮಟ್ಕಾ, ಜೂಜು, ಮದ್ಯ ಸೇವನೆಯಿಂದ ಜನರ ಮನೆಗಳ ಹೆಣ್ಣುಮಕ್ಕಳು ಒಡವೆ ಮಾರಿಕೊಳ್ಳೋ ಪರಿಸ್ಥಿತಿ ಬಂದಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಕೆಳಮಟ್ಟದ ಅಧಿಕಾರಿಗಳು ಅವರ ನಿಯಂತ್ರಣದಲ್ಲಿಲ್ಲ ಎಂದು ಆರೋಪಿಸಿದರು. ಕೂಡಲೇ ಎಸ್ಪಿ ಅವರು ಕ್ರಮ ಕೈಗೊಳ್ಳಲು ಮುಂದಾಗಬೇಕು. ರಾಜ್ಯ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡಿಸಿರುವ ಬಗ್ಗೆ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ, ಹಾಸನ ಜಿಲ್ಲೆಗೆ ಯಾವುದೇ ಮಹತ್ವದ ಯೋಜನೆ ಸಿಕ್ಕಿಲ್ಲ. ರಾಜ್ಯದಲ್ಲಿ ಐದು ಗ್ಯಾರಂಟಿಯನ್ನ ಮುಂದುವರೆಸಿದ್ದಾರೆಯೇ ಹೊರತು ಹಾಸನ ಜಿಲ್ಲೆಗೆ ರಾಜ್ಯದ ಬಜೆಟ್ನಲ್ಲಿ ಏನೂ ನೀಡಿಲ್ಲ. ಜೂಜು, ಎಣ್ಣೆ, ಮಟ್ಕಾ, ಗಾಂಜಾ ಗ್ಯಾರಂಟಿ ಮಾತ್ರ ಸಿಕ್ಕಿದೆ ಎಂದು ಕಿಡಿಕಾರಿದರು. ಮುಂದಿನ ಚುನಾವಣೆಗೆ ಹಾಸನ ಮಹಾನಗರ ಪಾಲಿಕೆ ಆಗಬಹುದು, ಆದರೆ ಬೆಳವಣಿಗೆಗೆ ಹಣವೇ ಇಲ್ಲ ಎಂದು ದೂರಿದರು. ಈ ಸರ್ಕಾರ ಹಾಸನ ಜಿಲ್ಲೆಯ ಬೆಳವಣಿಗೆಯನ್ನ ಸಹಿಸಲಾರದೆಂದು ಟೀಕಿಸಿದರು. ಇದೇ ವೇಳೆ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಇತರರು ಉಪಸ್ಥಿತರಿದ್ದರು. H C N News Hassan.
ನೂರು ಭಾಗ ಹಾಸನ ಈ ರಾಜ್ಯದ ಬಡ್ಜೆಟ್ನಲ್ಲಿ ಬುಕ್ನಲ್ಲಿ ಹಾಸನ ಅನ್ನೋ ಪದ ಇಲ್ಲ. ಎಲ್ಲಿದೆ ತೋರಿಸಿ. ಹಾಸನ ಜಿಲ್ಲೆ ಪ ನಾನು ಹೇಳೋದು ಪ್ರೆಸ್ನವ್ರು ಹೇಳಿದ್ದು ಬೆಂಗಳೂರಲ್ಲಿ ನನಗೊಂದು ಸರ್ ಈ ಬಡ್ಜೆಟ್ ಬುಕ್ಕಲ್ಲಿ ಹಾಸನ ಇಲ್ವಲ್ಲ ಸರ್ ಅಂದರು. ಇಲ್ಲಪ್ಪ, ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಲ್ದೋದ್ರು ಡೆಲ್ಲಿಲಾರು ಹೋಗಿ ಹಾಸನ ಅಂತ ಅಲ್ಲಿ ನಿಮ್ಮ ಪ್ರೆಸ್ನರಿಗೆ ರಿಯಾಕ್ಟ್ ಮಾಡಿದೆ ಬೆಂಗಳೂರಲ್ಲಿ.
ಅಲ್ಲ, ಏನು ಹಂಗಾರೆ ಕಾನೂನು ಸುವ್ಯವಸ್ಥೆ ಹಾಸನ ಜಿಲ್ಲೆಯಲ್ಲಿ ಕುಸಿದೋಗಿದೆ ಸರ್.
ನಾನು ಅದ್ರ ಬಗ್ಗೆ ಸರ್ ನಾನು ಹೇಳೋದು, ಇವತ್ತು ಊರೂರಲ್ಲಿ ಹೊಡೆದಾಟ ನಡೀತಾ ಇದೆ. ನಿಮ್ಮ ಶರಶ್ಚಂದ್ರ ಎಸ್ ಪಿ ಇದ್ರಪ್ಪ, ಯಾವ ಗಲಾಟೆ ಇತ್ತು? ಅವರು ಮೂರು ವರ್ಷ ನಾಲ್ಕು ವರ್ಷ ಮಾಡಿದರು, ಪಾರ್ಲಿಮೆಂಟ್ ಎಲೆಕ್ಷನ್ ಮಾಡಿದರು, ಎಮ್ ಎಲ್ ಎ ಎಲೆಕ್ಷನ್ ಮಾಡಿದರು, ಒಂದು ಇದಿರಲಿಲ್ವಲ್ಲ.
ಪಾಪ ಎಸ್ ಪಿ ಅವ್ರು, ನಾನು ಅವ್ರ ಬಗ್ಗೆ ನಾನು ಯಾಕಪ್ಪ ಹೇಳಲಿ, ಅವ್ರ ಕೆ ಕೆಳಗಡೆ ಅಧಿಕಾರಿಗಳು ಅವ್ರ ಕಂಟ್ರೋಲಲ್ಲಿದ್ದಾರೋ ಇಲ್ವೋ ಗೊತ್ತಿಲ್ಲ ನನಗೆ. ಯಾವ ಮೊನ್ನೆ ದುದ್ದಾಕ್ ಹೋದೆ, ಪೊಲೀಸ್ ಸ್ಟೇಷನಲ್ಲೇ ಕುಡ್ಕೊಂಡು ಇದು ಮಾಡ್ತಾರೆ ಅಂದರೆ ಏನು ರೀ ಅರ್ಥ? ಆಮೇಲೆ ಆ ಜನ ಹೋದರೆ, ಜನಸಾಮಾನ್ಯರು ಹೋದರೆ ಏಕವಚನದಲ್ಲಿ ಬೈಯೋದು. ನಾ ಇದೇ ಥರ ಘಟನೆಗಳನ್ನ ಎಸ್ ಪಿ ಅವ್ರ ಗಮನಕ್ಕೆ ತಂದಿದ್ದೀನಿ. ಅವರು ನಾನು ಹೇಳೋದು ಮಾಡ್ತೀನಿ ಅಂದಿದ್ದಾರೆ, ಮಾಡಲಿ, ಸಂತೋಷ. ನಾನು ಹೇಳೋದು ಇದನ್ನೆಲ್ಲ ಬಿಗಿ ಮಾಡಬೇಕು. ನೋಡಿ, ಇಲ್ಲಿ ಹಾಸನ ಎಮ್ ಎಲ್ ಎ ಹೇಳ್ತಾರೆ, ಹಾಸನದಲ್ಲಿ ಸರ್ ದಿನ ಮಟ್ಕ ಇದು ಸಿಕ್ಕಾಪಟ್ಟೆ ನಡೀತಾ ಇದೆ. ಅವ್ರು ಹೇಳೋದೇ ನನಗೆ ಹೇಳಿದ್ದಕ್ಕೆ ಹೇಳಿದೆ. ಈ ಥರ ಆದರೆ ಏನು ರೀ ಇದು?
ಶಿಥಿಲವಾದ ಹಳೆ ವಾಣಿಜ್ಯ ಮಳಿಗೆ ಮೇಲ್ಛಾವಣಿ ಕುಸಿದ ಹಿನ್ನೆಲೆ ಇಬ್ಬರು ಮೃತಪಟ್ಟ ಕುಟುಂಬಗಳಿಗೆ ಬೇಲೂರು ಪುರಸಭೆ ವತಿಯಿಂದ ತಲಾ ಐವತ್ತು ಸಾವಿರ ಪರಿಹಾರ ನೀಡಲಾಯಿತು. ಮೃತಪಟ್ಟ ಕುಟುಂಬಗಳಿಗೆ ಸಾಂತ್ವನ ಹೇಳಿದರಲ್ಲದೆ ಐವತ್ತು ಸಾವಿರ ಪರಿಹಾರ ಚೆಕ್ ವಿತರಿಸಿ ಮಾತನಾಡಿದ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್, ಭಾನುವಾರ ವಾಣಿಜ್ಯ ಮಳಿಗೆಯ ಮೇಲ್ಛಾವಣಿ ಕುಸಿದ ಪರಿಣಾಮ ನಜೀರ್ ಹಾಗೂ ಅಮರನಾಥ್ ಅವರು ಮೃತಪಟ್ಟಿದ್ದು, ಅವರ ಮನೆಗಳಿಗೆ ತೆರಳಿ ಕುಟುಂಬದವರಿಗೆ ಸಾಂತ್ವನ ಹೇಳಿದ್ದು, ಅವರ ಸಾವು ನಿಜಕ್ಕೂ ಬೇಸರ ತಂದಿದೆ. ನಾವು ಏನೇ ಪರಿಹಾರ ನೀಡಿದ್ರೂ ಆ ಕುಟುಂಬದವರಿಗೆ ನೆರವಾಗಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಆ ಕುಟುಂಬದವರಿಗೆ ಧೈರ್ಯ ತುಂಬಬಹುದು. ಪುರಸಭೆ ವ್ಯಾಪ್ತಿಯಲ್ಲಿದ್ದ ಖಾಸಗಿಯವರ ಕಟ್ಟಡದ ಮೇಲ್ಛಾವಣಿ ಬಿದ್ದು ಇಬ್ಬರು ಸಾವನ್ನಪ್ಪಿದ್ದು, ಇಂದಿನಿಂದಲೇ ರಸ್ತೆ ಬದಿಯಲ್ಲಿ ಯಾವುದೇ ವ್ಯಾಪಾರ ವಹಿವಾಟು ಹಾಗೂ ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡಲು ಅವಕಾಶ ನೀಡೋದಿಲ್ಲ ಹಾಗೂ ನಮ್ಮ ಪುರಸಭೆಯಿಂದ ಯಾವುದೇ ಫುಟ್ಪಾತ್ಗಳಲ್ಲಿ ವ್ಯಾಪಾರ ನಡೆಸಲು ಪರವಾನಗಿ ನೀಡಿರೋದಿಲ್ಲ. ಪಟ್ಟಣದ ಕೆಲವು ಭಾಗಗಳಲ್ಲಿ ಹಳೆ ಕಟ್ಟಡಗಳು ಎಷ್ಟಿದೆ, ಎಷ್ಟು ಶಿಥಿಲಗೊಂಡಿದೆ ಎಂಬುದನ್ನು ಸರ್ವೆ ನಡೆಸಿ ಅವರಿಗೆ ನೋಟಿಸ್ ಜಾರಿ ಮಾಡಲಾಗುವುದು. ಸತ್ಯನಾರಾಯಣ್ ಹಾಗೂ ಅವರ ಕುಟುಂಬದವರ ಆಸ್ತಿ ಪ್ರಕರಣ ನ್ಯಾಯಾಲಯದಲ್ಲಿರೋದ್ರಿಂದ ನ್ಯಾಯಾಲಯದ ಅನುಮತಿ ಪಡೆದು ಇದನ್ನ ಸರ್ವೆ ನಡೆಸಿ ಶಿಥಿಲಗೊಂಡಿದ್ರೆ ಅದನ್ನು ತೆರವುಗೊಳಿಸಲು ನಾವು ನೋಟಿಸ್ ಜಾರಿ ಮಾಡುತ್ತೇವೆ. ನಾವು ಸಹ ಸರ್ಕಾರವನ್ನ ಒತ್ತಾಯಿಸುತ್ತೇವೆ. ಎರಡು ಕುಟುಂಬದ ಇಬ್ಬರು ವಾರಸುದಾರರು ಸಾವನ್ನಪ್ಪಿದ್ದು, ಅವರ ಬಡ ಕುಟುಂಬಗಳು ಇಂದು ಬೀದಿಗೆ ಬಿದ್ದಿವೆ. ಕೂಡಲೇ ಜಿಲ್ಲಾಧಿಕಾರಿಗಳು, ದಂಡಾಧಿಕಾರಿಗಳು ಇದನ್ನು ಪರಿಶೀಲಿಸಿ ಸರ್ಕಾರದಿಂದ ಪರಿಹಾರ ಕೊಡಿಸುವಂತೆ ಮನವಿ ಮಾಡಿದರು. ಅಲ್ಲದೆ ಈಗಾಗಲೇ ನಮ್ಮ ಪುರಸಭೆ ವ್ಯಾಪ್ತಿಯ ಪುರಸಭೆಗೆ ಸೇರಿದ ವಾಣಿಜ್ಯ ಕಟ್ಟಡಗಳು, ಹಲವಾರು ವರ್ಷಗಳ ಕಟ್ಟಡಗಳು ಯಾವ ರೀತಿ ಇವೆ ಎಂಬುದನ್ನು ಅಧಿಕಾರಿಗಳ ಜೊತೆ ಚರ್ಚಿಸಿ ಪರೀಕ್ಷಿಸಲಾಗುವುದು. ಕಟ್ಟಡದ ಸ್ಥಿತಿಗತಿಗಳು ಹೇಗಿವೆ ಎಂಬುದನ್ನು ಪರಿಶೀಲಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಜಗದೀಶ್, ಅಶೋಕ್, ಜಮಾಲ್ ಹಾಗೂ ಮುಖ್ಯಾಧಿಕಾರಿ ಸುಜಯ್ ಕುಮಾರ್ ಹಾಜರಿದ್ದರು. H C N News, Belur.
ನಾವು ಪುರಸಭಾ ವತಿಯಿಂದ ಮಾಡ್ತೇವೆ ಅಂತ ಈ ಒಂದು ಸಂದರ್ಭದಲ್ಲಿ ತಿಳಿ ಹೇಳ್ತಾ ಇದ್ದೇವೆ. ಅದನ್ನ ನಾವು ಮುಂದಿನ ದಿನಗಳಲ್ಲಿ ಬಂದು.
ಆಮೇಲೆ ಈ ಈ ಸಂದರ್ಭದಲ್ಲಿ ಏನು ಬಿಲ್ಡಿಂಗ್ ಬಿದ್ದಿದೆ ಅದು ಖಾಸಗಿಯವ್ರದ್ದು, ಅವ್ರ ಮೇಲೆ ಎಫ್ I R ಹಾಕಿ ಇವ್ರಿಗೆ ಏನು ತಲುಪಬೇಕು ಹಣನ ಅದನ್ನು ಹೋರಾಟ ಮಾಡಿ ನಾವು ಪುರಸಭೆಯಿಂದ ನಮ್ಮ ಸದಸ್ಯರುಗಳೆಲ್ಲ ಒಳಗೊಂಡವ್ರನ್ನ ಗಣನೆಗೆ ತಗೊಂಡು ನಾವು ತುರ್ತು ಸಭೆ ನಾಳೆ ಮಾಡ್ತೀವಿ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಕಾದಂಬರಿ ಎಂಬುದು ಸಾವಿರಾರು ವರ್ಷಗಳ ಕಾಲ ಅಕ್ಷರ ರೂಪದಲ್ಲಿ ಉಳಿಯುವ ಜ್ಞಾನ ಭಂಡಾರ ಎಂದು ವಿಶ್ವ ಸಾಹಿತಿ ಡಾಕ್ಟರ್ ಎಸ್ಎಲ್ ಭೈರಪ್ಪ ಹೇಳಿದರು. ಚನ್ನರಾಯಪಟ್ಟಣ ತಾಲೂಕಿನ ಸಂತೇಶಿವರ ಗ್ರಾಮದಲ್ಲಿ ಗ್ರಾಮಸ್ಥರು ಹಾಗೂ ಸಾಹಿತ್ಯ ಅಭಿಮಾನಿಗಳು ಹಮ್ಮಿಕೊಂಡಿದ್ದ ಕೃತಜ್ಞತಾ ಅರ್ಪಣಾ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಸಾಹಿತ್ಯ ಹಾಗೂ ಬರವಣಿಗೆಗೆ ಎಂದಿಗೂ ಕೊನೆಯಿಲ್ಲ ಎಂದರು. ನಾನು ಉತ್ತರದಿಂದ ದಕ್ಷಿಣ ಧ್ರುವದವರೆಗೂ ಓದಿದ್ದೇನೆ, ಸಾಕಷ್ಟು ದೇಶಗಳನ್ನು ಸುತ್ತಿದ್ದೇನೆ, ಎಲ್ಲಾ ಭಾಷೆಗಳಲ್ಲಿಯೂ ಸಾಹಿತ್ಯ ಇದೆ. ಆದರೆ ನಮ್ಮ ಕನ್ನಡ ಭಾಷೆಯಷ್ಟು ಸುಂದರ ಹಾಗೂ ಸುಲಲಿತ ಭಾಷೆ ಮತ್ತೊಂದಿಲ್ಲ ಎಂದು ಬಣ್ಣಿಸಿದರು. ಗ್ರಾಮದ ದೇಗುಲ ಜೀರ್ಣೋದ್ಧಾರಕ್ಕೆ ಸಹಕಾರ ನೀಡಿದ್ದೇನೆ. ಯಾವುದೇ ಗ್ರಾಮವಾಗಲಿ ದೇಗುಲ ನಿರ್ಮಾಣ ಇಲ್ಲವೇ ಜೀರ್ಣೋದ್ಧಾರ ಕಾರ್ಯಕ್ಕೆ ಎಲ್ಲರೂ ಕೈಲಾದಷ್ಟು ದೇಣಿಗೆ ನೀಡಬೇಕೆಂದು ಕೋರಿದ್ರು. ನನ್ನ ಈ ಎಲ್ಲ ಸಾಧನೆಗೆ ನನ್ನ ತಾಯಿಯೇ ಸ್ಫೂರ್ತಿ. ಇಂದು ನನಗೆ ಹುಟ್ಟೂರಿನಲ್ಲಿ ಪುರಸ್ಕಾರ ಸಿಗುತ್ತಿದ್ದು ಇದನ್ನು ನನ್ನ ತಾಯಿಗೆ ಅರ್ಪಿಸುತ್ತೇನೆ ಎಂದರು. ಮಾಜಿ ಮುಖ್ಯಮಂತ್ರಿ ಸಂಸದ ಬಸವರಾಜ ಬೊಮ್ಮಾಯಿ ಮಾತನಾಡಿ, ಸರಸ್ವತಿ ಯಾರಿಗೂ ಸುಲಭವಾಗಿ ಒಲಿಯೋದಿಲ್ಲ. ಶ್ರದ್ಧೆ, ಶಿಸ್ತು ಮತ್ತು ಸೌಮ್ಯತೆ ಇರಬೇಕು. ಅದು ಎಸ್ಎಲ್ ಭೈರಪ್ಪ ಅವರಲ್ಲಿದೆ. ಭೈರಪ್ಪನವರು ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮ ಬದುಕನ್ನೇ ಮುಡಿಪಾಗಿಟ್ಟಿದ್ದು ವಿಶ್ವವನ್ನೇ ಗೆದ್ದಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ರಾಜವಂಶಸ್ಥ ಹಾಗೂ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮಾತನಾಡಿ, ಸತ್ಯವನ್ನ ಇದ್ದಂತೆಯೇ ಯಥಾವತ್ತಾಗಿ ಸಾಹಿತ್ಯ ರೂಪದಲ್ಲಿ ಮಂಡಿಸುವ ಮೂಲಕ ಸಾಹಿತ್ಯಾಭಿಮಾನಿಗಳಿಗೆ ರುಚಿಕರವಾದ ಸಾಹಿತ್ಯದ ಔತಣ ಉಣಬಡಿಸಿರುವ ಎಸ್ಎಲ್ ಭೈರಪ್ಪ ಅವರ ಸಾಧನೆ ಉತ್ತುಂಗ ಶಿಖರವಾಗಿದೆ ಎಂದರು. ಹಾಸನ ಸಂಸದ ಶ್ರೇಯಸ್ ಪಟೇಲ್ ಮಾತನಾಡಿ, ವೃತ್ತಿಯ ಜೊತೆಗೆ ಊರಿನ ಅಭಿವೃದ್ಧಿ ಬಗ್ಗೆ ಚಿಂತನೆ ಉಳ್ಳ ಭೈರಪ್ಪನವರು ಹುಟ್ಟೂರು ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳ ಕೆರೆಗಳಿಗೂ ನೀರು ತುಂಬಿಸುವ ಮೂಲಕ ಈ ಭಾಗದ ಭಗೀರಥ ಎನಿಸಿಕೊಂಡಿದ್ದಾರೆ ಎಂದು ಶ್ಲಾಘಿಸಿದರು. ಶಾಸಕ ಸಿಎನ್ ಬಾಲಕೃಷ್ಣ, ವಿಧಾನ ಪರಿಷತ್ ಮಾಜಿ ಸದಸ್ಯ ಎಂಎ ಗೋಪಾಲಸ್ವಾಮಿ, ಸಂಪಾದಕ ವಿಶ್ವೇಶ್ವರ ಭಟ್ ಅವರು ಭೈರಪ್ಪನವರ ಕುರಿತು ಮಾತನಾಡಿದರು. ಸುತ್ತಮುತ್ತಲ ಗ್ರಾಮಸ್ಥರು ಸರತಿ ಸಾಲಿನಲ್ಲಿ ಎಸ್ಎಲ್ ಭೈರಪ್ಪ ಅವರನ್ನು ಅಭಿನಂದಿಸಿದರು. ತಿಪಟೂರು ಶಾಸಕ ಷಡಕ್ಷರಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೀತಾ ಸೋಮಶೇಖರ್, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಆಣತಿ ಆನಂದ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಂಎ ರಂಗಸ್ವಾಮಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷ ಡಾ ಎಚ್ಎಲ್ ಮಲ್ಲೇಶ್ ಗೌಡ, ತಾಲೂಕು ಅಧ್ಯಕ್ಷ ಹಾಡೇನಹಳ್ಳಿ ಲೋಕೇಶ್, ಶ್ರೀ ಗೌರಮ್ಮ ಸ್ಮಾರಕ ಟ್ರಸ್ಟ್ ಕಾರ್ಯದರ್ಶಿ ಕೃಷ್ಣಪ್ರಸಾದ್, ಮುಖಂಡರಾದ ರಾಜಣ್ಣ, ಬಸವರಾಜ್ ಹಾಗೂ ಗ್ರಾಮಸ್ಥರು ಮತ್ತು ಸಾಹಿತ್ಯಾಭಿಮಾನಿಗಳು ಹಾಜರಿದ್ದರು. ಸಮಾರಂಭದ ಅಂಗವಾಗಿ ಎಸ್ಎಲ್ ಭೈರಪ್ಪ ಅವರನ್ನ ಬೆಳಗ್ಗೆ ಚಿಕ್ಕೋನಹಳ್ಳಿ ಗೇಟ್ ಬಳಿಯಿಂದ ಸಂತೆ ಶಿವರದವರೆಗೂ ಬೆಳ್ಳಿ ಸಾರೋಟಿನಲ್ಲಿ ಅದ್ದೂರಿ ಮೆರವಣಿಗೆ ನಡೆಸಲಾಯಿತು. ಇದಕ್ಕೂ ಮೊದಲು ಪೂರ್ಣಕುಂಭ ಮೆರವಣಿಗೆಯಲ್ಲಿ ಗ್ರಾಮದ ಮಹಿಳೆಯರು ಊರಗೆರೆಯಿಂದ ಗಂಗೆಯನ್ನ ಹೊತ್ತು ತಂದರು. ಹಳ್ಳಿಕಾರ್ ಎತ್ತುಗಳು ಮೆರವಣಿಗೆಗೆ ಸಾಥ್ ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದವು. ಭೈರಪ್ಪ ವಿರಚಿತ ಇಪ್ಪತ್ತೇಳು ಕಾದಂಬರಿಗಳ ಸ್ತಬ್ಧ ಚಿತ್ರಗಳ ಮೆರವಣಿಗೆ ನಡೆಯಿತು. ಚಿಕ್ಕೋನಹಳ್ಳಿ ಗೇಟ್ನಲ್ಲಿ ಟ್ಯಾಬ್ಲೋಗಳನ್ನು ವೀಕ್ಷಿಸಿದ ಭೈರಪ್ಪ ಅವರು ಹರ್ಷ ವ್ಯಕ್ತಪಡಿಸಿದರು. ಮೆರವಣಿಗೆಯಲ್ಲಿ ಕಂಸಾಳೆ, ಕೋಲಾಟ, ಜಾನಪದ ಹಾಗೂ ವೀರಗಾಸೆ ಕುಣಿತ ಮೇಳೈಸಿದವು. ಭೈರಪ್ಪನವರ ಅಭಿನಂದನಾ ಸಮಾರಂಭದ ಅಂಗವಾಗಿ ಸಂತೇಶಿವರ ಗ್ರಾಮ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿತ್ತು. ಪ್ರತಿ ಮನೆ ಮುಂದೆ ರಂಗೋಲಿ ಬಿಡಿಸಿ ಅಲಂಕಾರ ಮಾಡಲಾಗಿತ್ತು. ಪ್ರತಿ ಮನೆಯನ್ನು ತಳಿರು ತೋರಣಗಳಿಂದ ಸಿಂಗರಿಸಲಾಗಿತ್ತು. ಮೆರವಣಿಗೆಯಲ್ಲಿ ಬಂದ ಭೈರಪ್ಪನವರಿಗೆ ಹಾರ, ಶಾಲು, ಮೈಸೂರು ಪೇಟ ತೊಡಿಸಿ ಸನ್ಮಾನಿಸಲಾಯಿತು. ತವರೂರು ಪ್ರೀತಿಗೆ ಭೈರಪ್ಪ ಮನಸೋತರು.
ಭೈರಪ್ಪನವರ ಹುಟ್ಟೂರು ಸಂತೇಶಿವರದಲ್ಲಿ ಭಾನುವಾರ ಸಾಹಿತ್ಯದ ರಸದೌತಣ ಉಣಬಡಿಸಲಾಯಿತು. ವೇದಿಕೆ ಮುಂಭಾಗ ಅಳವಡಿಸಿದ್ದ ಪುಸ್ತಕ ಭಂಡಾರಕ್ಕೆ ನೂರಾರು ಸಾಹಿತ್ಯ ಪ್ರೇಮಿಗಳು ಲಗ್ಗೆ ಇಟ್ಟು ನೆಚ್ಚಿನ ಸಾಹಿತ್ಯ ಪುಸ್ತಕವನ್ನು ಖರೀದಿಸಿದ್ರು. ನವೀಕೃತ ಗೌರಮ್ಮ ಸ್ಮಾರಕ ಟ್ರಸ್ಟ್ನಲ್ಲಿ ಪ್ರದರ್ಶನಕ್ಕಿಟ್ಟಿದ್ದ ಭೈರಪ್ಪನವರ ಪುಸ್ತಕ, ಫೋಟೋ, ಬಾಲ್ಯದಲ್ಲಿ ಬಳಸುತ್ತಿದ್ದ ಟ್ರಂಕ್, ಕೈಬರಹ, ದೇಶದ ಮಹನೀಯರ ಜೊತೆಗಿನ ಭಾವಚಿತ್ರಗಳು ಭೈರಪ್ಪ ಅಭಿಮಾನಿಗಳಲ್ಲಿ ಪುಳಕ ಉಂಟುಮಾಡಿತು. H C N news, Channarayapatna.
ಆದರೆ ನನಗಿಂತ ಹೆಚ್ಚು ದೇಶಗಳನ್ನು ಭಟ್ರು ನೋಡಿದ್ದಾರೆ, ಪತ್ರಿಕೆ ಓದ್ತಾರೆ, ಬಿಸಾಕ್ಬಿಡ್ತಾರೆ. ಆದರೆ ನಾನು ಕಾದಂಬರಿಯನ್ನು ಬರೀತೀನಿ, ಅದು ಏನು ಓದಿರ್ತೀನೋ ಅದು.
ಅವರ ಊರಿಗೆ, ಅವರ ಜಿಲ್ಲೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೆ ಅವಕಾಶ ಸಿಕ್ಕಿದೆ. ಹೀಗಾಗಿ ನಾನು ಬಹಳಷ್ಟು ಸಂತೋಷವನ್ನು ಪಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ, ಭೈರಪ್ಪನವರ ನೂರು ವರ್ಷ ಕಾಲ ಬದುಕಲಿ, ನಮಗೆಲ್ಲ ಪ್ರೇರಣೆಯಾಗಿ ಇರಲಿ, ಜೀವಂತ ದಂತಕಥೆಯಾಗಿ ಇರಬೇಕು ನಮ್ಮ ಮುಂದೆ. ಅವರ ಬರಹ ಸದಾಕಾಲ ಜೀವಂತವಾಗಿರ್ತದೆ, ಸದಾಕಾಲ ಜೀವಂತವಾಗಿರ್ತದೆ. ಅವರೊಬ್ಬರು ಸಾಧಕರು.
ಬೇಲೂರು ನ್ಯಾಯಾಲಯದ ಸಭಾಂಗಣದಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತ್ ಕಾರ್ಯಕ್ರಮದಲ್ಲಿ ನ್ಯಾಯಾಲಯದ ಇತಿಹಾಸದಲ್ಲಿ ವಿಶೇಷವಾದ ಪ್ರಕರಣವನ್ನು ಇತ್ಯರ್ಥ ಮಾಡುವ ಮೂಲಕ ನೊಂದ ಕುಟುಂಬಕ್ಕೆ ನ್ಯಾಯಾಧೀಶರಾದ ಶಶಿಕಲಾ ನೆರವಾದರು. ಮೂರು ವರ್ಷಗಳ ಹಿಂದೆ ದಿನಾಂಕ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಪುನೀತ್ ಹಾಗೂ ಪರೋಕ್ಷ್ ಎಂಬ ಇಬ್ಬರು ಸ್ನೇಹಿತರು ಒಟ್ಟಿಗೆ ಗಾರೆ ಕೆಲಸ ಮಾಡಿಕೊಂಡಿದ್ರು. ಅದರಂತೆ ಇಬ್ಬರು ಸಹ ಕಾರಿನಲ್ಲಿ ಬರೋ ಸಂದರ್ಭದಲ್ಲಿ ಬೇಲೂರು ತಾಲೂಕು ಕಡೆಗರ್ಜೆ ಬಳಿ ಕಾರು ಮರಕ್ಕೆ ಗುದ್ದಿ ಪರೋಕ್ಷ್ ಸಾವನ್ನಪ್ಪಿರುತ್ತಾರೆ. ನಂತರ ಈ ಪ್ರಕರಣ ನ್ಯಾಯಾಲಯದಲ್ಲಿ ದಾಖಲಾದ ಹಿನ್ನೆಲೆ ಇಬ್ಬರು ವಾದಿ ಮತ್ತು ಪ್ರತಿವಾದಿಗಳ ಸಮಕ್ಷಮದಲ್ಲಿ ಮೂರು ವರ್ಷಗಳ ಕಾಲ ಪ್ರಕರಣ ನಡೆದುಕೊಂಡು ಬಂದಿತ್ತು. ಮೃತ ಪರೋಕ್ಷ್ಗೆ ಎರಡು ಪುಟ್ಟ ಮಕ್ಕಳಿದ್ದ ಕಾರಣ ಆ ಕುಟುಂಬಕ್ಕೆ ಆರ್ಥಿಕವಾಗಿ ಯಾರೂ ಸಹಾಯಕ್ಕಿರದ ಹಿನ್ನೆಲೆ ನ್ಯಾಯಾಧೀಶರಾದ ಶಶಿಕಲಾ ಇದನ್ನ ಮನಗಂಡು ಇದನ್ನ ಲೋಕ ಅದಾಲತ್ನಲ್ಲಿ ಇದೊಂದು ವಿಶೇಷ ಪ್ರಕರಣ ಎಂದು ಪರಿಗಣಿಸಲು ಮುಂದಾದರು. ಇತ್ತೀಚೆಗೆ ನಡೆದಂತಹ ಲೋಕ ಅದಾಲತ್ನಲ್ಲಿ ಇದಕ್ಕೆ ಮಹತ್ವದ ತೀರ್ಪು ನೀಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ನ್ಯಾಯಾಧೀಶರಾದ ಶಶಿಕಲಾ, ಈ ವಿಶೇಷ ಪ್ರಕರಣದಲ್ಲಿ ಯಾರೇ ವಾಹನ ಚಾಲನೆ ಮಾಡುವಾಗ ಸಂಪೂರ್ಣ ವಾಹನದ ಎಲ್ಲ ದಾಖಲಾತಿಗಳು, ಮುಖ್ಯವಾಗಿ ಇನ್ಶೂರೆನ್ಸ್ ಇರಬೇಕು. ಅಲ್ಲದೆ ಯಾವುದೇ ವಾಹನ ಕೊಳ್ಳುವಾಗ, ಮಾರಾಟ ಮಾಡುವಾಗ ಎಲ್ಲ ದಾಖಲೆಗಳು ಸರಿಯಾಗಿರಬೇಕು. ಇಲ್ಲದಿದ್ದರೆ ಅಪಘಾತ ಸಂಭವಿಸಿದ ಸಂದರ್ಭ ಇಂತಹ ಸನ್ನಿವೇಶಗಳು ಬರುತ್ತವೆ. ವಿಶೇಷವಾದ ಈ ಪ್ರಕರಣದಲ್ಲಿ ಇಬ್ಬರು ಸಹ ಸ್ನೇಹಿತರೇ ಆದ್ದರಿಂದ, ಅಲ್ಲದೆ ಒಟ್ಟಿಗೆ ಕೆಲಸ ಮಾಡುತ್ತಿದ್ದರಿಂದ ಈ ಸಂಬಂಧವಾಗಿ ಎರಡೂ ಕಡೆ ವಕೀಲರ ಒಪ್ಪಿಗೆ ಮೇರೆಗೆ ಇಬ್ಬರಿಗೂ ತೃಪ್ತಿಯಾಗೋ ತೀರ್ಪನ್ನ ನೀಡಲಾಗಿದೆ. ಅಪಘಾತದಲ್ಲಿ ಮೃತಪಟ್ಟ ಪರೋಕ್ಷ್ ವಿವಾಹಿತನಾಗಿದ್ದು, ಅವನು ಸಾವನ್ನಪ್ಪಿದ ಸಂದರ್ಭ ಅವರ ಚಿಕ್ಕ ಮಕ್ಕಳು ಇದ್ದಿದ್ದರಿಂದ ಅವರಿಗೆ ಯಾವುದೇ ರೀತಿ ಆರ್ಥಿಕ ಸಹಾಯ ನೀಡಲು ಅವರ ಕುಟುಂಬದಲ್ಲಿ ಶಕ್ತಿ ಇಲ್ಲದ ಕಾರಣ ಮತ್ತು ಆ ಕುಟುಂಬಕ್ಕೆ ನೆರವಾಗುವ ಕೆಲಸವನ್ನ ಪುನೀತ್ ಕುಟುಂಬದವರು ಮಾಡಿದ್ದು, ಆ ಕುಟುಂಬದ ಹೆಣ್ಣು ಮಗಳು ನಮಗೆ ವಾಸ ಮಾಡಲು ಮನೆ ಇಲ್ಲದ ಕಾರಣ ಮನೆ ಮಾಡಿಕೊಡುವಂತೆ ನಮ್ಮ ಬಳಿ ಕೇಳಿಕೊಂಡ ಹಿನ್ನೆಲೆ ನ್ಯಾಯಾಲಯದ ಸಂಧಾನಕಾರರ ಹಾಗೂ ಅವರ ಎರಡೂ ಕಡೆ ವಕೀಲರಾದ ರಾಜೇಶ್ ಮತ್ತು ಕುಮಾರ್ ಅವರನ್ನ ಒಟ್ಟಿಗೆ ಕೂರಿಸಿ ಪ್ರಕರಣ ಸುಖಾಂತ್ಯ ಮಾಡಲಾಗಿದೆ. ಸುಮಾರು ಹತ್ತು ಲಕ್ಷ ವೆಚ್ಚದಲ್ಲಿ ಪರೋಕ್ಷ ಕುಟುಂಬಕ್ಕೆ ಪುನೀತ್ ಕುಟುಂಬದವರು ಮನೆ ನಿರ್ಮಾಣ ಮಾಡಿಕೊಡೋದರ ಜೊತೆಗೆ ಎರಡು ಮಕ್ಕಳಿಗೂ ತಲಾ ಐವತ್ತು ಸಾವಿರ ಹಣ ಎಫ್ಡಿ ಮಾಡೋ ಮೂಲಕ ಸಂಧಾನ ಮಾಡಲಾಗಿದೆ ಎಂದರು. ಈ ವಿಷಯದಲ್ಲಿ ಈ ವಾಹನದ ಅಪಘಾತ ಸಂದರ್ಭದಲ್ಲಿ ಅಪಘಾತ ವಿಮೆ ಇಲ್ಲದ ಕಾರಣ ಎಷ್ಟೆಲ್ಲ ತೊಂದರೆಯಾಗುತ್ತದೆ ಎಂಬುದಕ್ಕೆ ಈ ಪ್ರಕರಣವೇ ಸಾಕ್ಷಿ ಎಂದರು. ಅದರಂತೆ ಈ ಬಾರಿಯ ಲೋಕ ಅದಾಲತ್ನಲ್ಲಿ ನೂರ ಎರಡು ವಿವಿಧ ಪ್ರಕರಣಗಳು ಇತ್ಯರ್ಥಕ್ಕೆ ಬಂದಿದ್ದು, ಒಟ್ಟು ಎರಡ್ ಸಾವಿರದ ಇನ್ನೂರು ಕೇಸ್ನಲ್ಲಿ ಸಾವಿರದ ಇನ್ನೂರ ಇಪ್ಪತ್ತು ಸಿವಿಲ್, ಒಂದು ಸಾವಿರ ಕ್ರಿಮಿನಲ್ ಕೇಸ್ ಉಳಿದಿದೆ. ಚೆಕ್ ಅಮಾನ್ಯ ಪ್ರಕರಣಗಳು, ಸಾಲ ವಸೂಲಾತಿ, ಮೋಟಾರ್ ಅಪಘಾತ ಪರಿಹಾರ ಪ್ರಕರಣಗಳು, ವಿದ್ಯುತ್ ಹಾಗೂ ನೀರಿನ ಶುಲ್ಕಗಳು, ಕಾರ್ಮಿಕರ ವಿವಾದಗಳು, ಭೂಸ್ವಾಧೀನ ಪ್ರಕರಣಗಳು ಹಾಗೂ ವೇತನ ಮತ್ತು ಭತ್ಯೆಗಳಿಗೆ ಸಂಬಂಧಿಸಿದ ಸೇವಾ ಪ್ರಕರಣಗಳು ಹಾಗೂ ಸಿವಿಲ್ ಪಿಂಚಣಿ ಪ್ರಕರಣಗಳನ್ನು ರಾಜಿ ಮೂಲಕ ಇಬ್ಬರು ಕಕ್ಷಿದಾರರ ಮನವೊಲಿಸಿ ಇತ್ಯರ್ಥಪಡಿಸಲಾಗುವುದು. ಜೊತೆಗೆ ರಾಜಿಯಾಗಬಲ್ಲ ಸಿವಿಲ್ ಹಾಗೂ ಖಾಯಂ ಜನತಾ ನ್ಯಾಯಾಲಯದಲ್ಲಿನ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗುವುದು. ನ್ಯಾಯಾಲಯದಲ್ಲಿನ ಪ್ರಕರಣಗಳನ್ನು ಉಭಯ ಕಕ್ಷಿದಾರರು ರಾಜಿ ಮಾಡಿಕೊಳ್ಳಲು ಸೂಕ್ತ ಕಾನೂನು ಸಲಹೆ ಮತ್ತು ಮಾರ್ಗದರ್ಶನವನ್ನು ನೀಡಲಾಗುವುದು. ಪೋಷಕರು ಅಪ್ರಾಪ್ತರಿಗೆ ವಾಹನ ಕೊಡೋದು ಅಪರಾಧವಾಗಿದ್ದು, ಅಪ್ರಾಪ್ತರು ಚಾಲನೆ ಮಾಡಿದ್ರೆ ಇಪ್ಪತ್ತೈದು ಸಾವಿರ ದಂಡ ವಿಧಿಸಬಹುದು. ಎಲ್ಲ ವಾಹನ ಚಾಲಕರು ಸೂಕ್ತ ದಾಖಲೆ ಹೊಂದಿರಬೇಕೆಂದು ಹೇಳಿದರು. ಈ ವೇಳೆ ಸರ್ಕಾರಿ ಅಭಿಯೋಜಕರು ಶಶಿಕಲಾ, ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಪುಟ್ಟಸ್ವಾಮಿ, ಅದಾಲತ್ ಸಂಧಾನಕಾರ ದಿನಕರ್, ಸಹ ಕಾರ್ಯದರ್ಶಿ ಶ್ರೀಧರ್, ವಕೀಲರಾದ ಕುಮಾರ್, ರಾಜೇಶ್ ಹಾಜರಿದ್ದರು. H C N news, Belur.
So ವಿಭಿನ್ನವಾಗಿ ಪ್ರಕರಣ ಬಗೆಹರಿದಿದೆ. ಇಲ್ಲಿ ಸನ್ ಈ ಪ್ರಕರಣದಲ್ಲಿ ಒಂದು ಸಮಾಜಕ್ಕೆ ಉತ್ತಮವಾದ ಸಂದೇಶ ಏನು ಅಂತ ಅಂದರೆ, ನಾನು ಆಗಲೇ ಹೇಳ್ದಂಗೆ ಪುನೀತ್ ಮತ್ತು ಮೃತ ಪರೋಕ್ಷ ಇಬ್ಬರು ಸ್ನೇಹಿತರು. ಸಾಮಾನ್ಯವಾಗಿ ನಾನು ನೋಡ್ದಂಗೆ ನ್ಯಾಯಾಲಯಕ್ಕೆ ಬಂದಿದ್ದೀವಿ, ನ್ಯಾಯಾಲಯ ಏನು ತೀರ್ಪು ಕೊಡುತ್ತೆ ನೋಡ್ಕೊಳ್ಳೋಣ, ಮುಂದೆ ಬಂದಾಗ ದುಡ್ಡು ಕಟ್ಟೋದು ಅವಾಗ ನೋಡ್ಕೊಳ್ಳೋಣ ಅನ್ನೋದು ಕೆಲವರಲ್ಲಿ ಉದಾಸೀನತೆ ಇರುತ್ತೆ. ಬಟ್ ಆದರೆ ಇದರಲ್ಲಿ ನಾವು ಅವರಿಗೆಲ್ಲ ಮನವರಿಕೆ ಮಾಡಿಕೊಟ್ಟಾಗ ಇಬ್ಬರು ಒಪ್ಕೊಂಡು ಮನೆ ಕಟ್ಕೊಡೋ ಮುಖಾಂತರ ಪುನೀತ್ ಮತ್ತು ಅವ್ರ ಫ್ಯಾಮಿಲಿ ಮೃತನ ಕುಟುಂಬಕ್ಕೆ ಒಂದು ಆಧಾರನೂ ಆದರು. ಇಲ್ಲಿ ಒಂದು ನಾವು ಒಂದು ಗಮನಿಸಬೇಕಾದ ಅಂಶ ಏನು ಅಂದರೆ, ಸ್ನೇಹಿತನ ಕುಟುಂಬಕ್ಕೆ ಒಂದು ಆಧಾರನೂ ಆದರು. ಮತ್ತು ಇದ್ರ ಜೊತೆಗೆ ಇನ್ನೊಂದು ಮೆಸೇಜ್ ಏನು ಅಂತ ಅಂದರೆ, ವಾಹನ ಸವಾರರಿಗೆ ವಾಹನನ ಡಿ ಎಲ್ ಇಲ್ದಲೇ ಮತ್ತು ವಿಮೆ ಮಾಡ್ದಲೇ ಓಡಿಸಿದ್ರೆ ಎಷ್ಟು ಸಂಕಷ್ಟಕ್ಕೆ ಮತ್ತು ಎಷ್ಟು ಹಣ ಕೊಡಬೇಕಾಗುತ್ತೆ ಅನ್ನೋದು ಒಂದು ಸಂದೇಶನೂ ಹೋಗುತ್ತೆ.
ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ ಹೆಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಬೆಂಗಳೂರಿನಲ್ಲಿ ಆಯೋಜಿಸಿದ್ದ ಹದಿನಾರನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಅಂಗವಾಗಿ ಕೊಡಮಾಡುವ ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ಭಾರತೀಯ ಚಿತ್ರರಂಗದ ಮೇರು ನಟಿ, ಬಹುಭಾಷಾ ಕಲಾವಿದೆ ಶ್ರೀಮತಿ ಶಬಾನಾ ಅಜ್ಮಿ ಅವರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾವೇರಿ ನಿವಾಸದಲ್ಲಿ ನೀಡಿ ಗೌರವಿಸಿದರು. ಪ್ರಶಸ್ತಿ ಮತ್ತು ಹತ್ತು ಲಕ್ಷ ಚೆಕ್ ವಿತರಿಸಲಾಯಿತು. ವಿಶ್ವವಿಖ್ಯಾತ ಕವಿ, ಗೀತಕಾರ ಜಾವೇದ್ ಅಖ್ತರ್ ಅವರು ಈ ಸಂದರ್ಭದಲ್ಲಿ ಜೊತೆಗಿದ್ದರು. ಮಿಲೆ ಸುರ್ ಮೇರಾ ತುಮಾರಾ ದೃಶ್ಯಕಾವ್ಯ ನಮಗೆ ತುಂಬಾ ಇಷ್ಟ, ಇದರಲ್ಲಿ ನಿಮ್ಮನ್ನ ನೋಡಿದ್ದೇನೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಬಾನಾ ಅಜ್ಮಿ ಅವರನ್ನ ಸ್ಮರಿಸಿದರು. ಕರ್ನಾಟಕ ರಾಜ್ಯ ಸಾಂಸ್ಕೃತಿಕವಾಗಿ ಮತ್ತು ಸಂಗೀತಕ್ಕೆ ಅತ್ಯಂತ ಪ್ರಸಿದ್ಧಿ ಎಂದು ಶಬಾನಾ ಮತ್ತು ಜಾವೇದ್ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಮುಖ್ಯಮಂತ್ರಿಗಳು, ಭೀಮ್ಸೇನ್ ಜೋಶಿ, ಕುಮಾರ್ ಗಂಧರ್ವ, ಗಂಗೂಬಾಯಿ ಹಾನಗಲ್ ಇವರೆಲ್ಲ ಹಿಂದೂಸ್ತಾನಿ ಸಂಗೀತದ ದಿಗ್ಗಜರು, ನಮ್ಮ ರಾಜ್ಯದ ಹೆಮ್ಮೆ, ಇವರೆಲ್ಲ ಧಾರವಾಡದವರು ಎನ್ನುವುದು ಮತ್ತೊಂದು ವಿಶೇಷ ಎಂದು ಮಾತು ಸೇರಿಸಿದರು. ಕಾಪಿರೈಟ್ಸ್ ಕಾಯ್ದೆಯಲ್ಲಿ ಕಲಾವಿದರಿಗೆ, ಸಂಗೀತಗಾರರಿಗೆ ಅನುಕೂಲ ಆಗಿರೋ ರೀತಿಯಲ್ಲೇ ಜಿಎಸ್ಟಿಯಲ್ಲೂ ಅನುಕೂಲ ಆಗೋ ರೀತಿ ಜಿಎಸ್ಟಿ ಕೌನ್ಸಿಲ್ನಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸುವ ಬಗ್ಗೆ ಮುಖ್ಯಮಂತ್ರಿಗಳು ತಿಳಿಸಿದರು. ಸರ್ಕಾರದ ಕಾರ್ಯದರ್ಶಿ ಕಾವೇರಿ, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್, ವಾರ್ತಾ ಮತ್ತು ಪ್ರಚಾರ ಇಲಾಖೆ ಆಯುಕ್ತ ಹೇಮಂತ್ ನಿಂಬಾಳ್ಕರ್ ಅವರು ಶಬಾನಾ ಅಜ್ಮಿ ಮತ್ತು ಜಾವೇದ್ ಅಖ್ತರ್ ಅವರನ್ನ ಸ್ವಾಗತಿಸಿದರು. ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ಎಲ್ಕೆ ಅತೀಕ್, ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರಾದ ಸಾಧು ಕೋಕಿಲ, ಹದಿನಾರನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಕಲಾ ನಿರ್ದೇಶಕ ವಿದ್ಯಾಶಂಕರ್ ಅವರು ಉಪಸ್ಥಿತರಿದ್ದು ಗೌರವಿಸಿದರು. H C N news, Bengaluru. Belur taluk Sharana Sahitya Parishat ವತಿಯಿಂದ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಸಾಹಿತಿ ಇಂದಿರಮ್ಮ ಅವರನ್ನು ಅಭಿನಂದಿಸಲಾಯಿತು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಕ್ರಾಂತಿಯು ಶ್ರೇಣೀಕೃತ ಸಮಾಜದಲ್ಲಿನ ದೀನ ದಲಿತರನ್ನ ಮೇಲೆತ್ತುವುದರ ಜೊತೆಗೆ ಕಡೆಗಣಿಸಲ್ಪಟ್ಟ ಮಹಿಳೆಯರ ಉದ್ಧಾರಕ್ಕಾಗಿ ಅಕ್ಷರ ಲೋಕಕ್ಕೆ ಪರಿಚಯಿಸಿ ಅವರಿಗೆ ಆತ್ಮಗೌರವ ನೀಡಿ ಸಮಾನತೆಯನ್ನ ಸಾರಿದ ವಿಶ್ವ ಮಹಾನ್ ಪುರುಷ ಬಸವಣ್ಣನವರ ಸಂದೇಶಗಳನ್ನು ಪಾಲಿಸಬೇಕಿದೆ ಎಂದು ಬೇಲೂರು ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ ಹೇಳಿದರು. ಬೇಲೂರು ಪಟ್ಟಣದ ಸಾಹಿತಿ ಇಂದಿರಮ್ಮನವರ ಕುಟೀರದಲ್ಲಿ ತಾಲೂಕು ಶರಣ ಸಾಹಿತ್ಯ ಪರಿಷತ್ ಮತ್ತು ಕದಳಿ ಮಹಿಳಾ ವೇದಿಕೆ ಇವರ ವತಿಯಿಂದ ಹಮ್ಮಿಕೊಂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಸಾಹಿತಿ ಮತ್ತು ಗಮಕಿ ಇಂದಿರಮ್ಮನವರಿಗೆ ಅಭಿನಂದನೆ ಸಲ್ಲಿಸಿದ ಬಳಿಕ ಮಾತನಾಡಿ, ಅನುಭವ ಮಂಟಪದಲ್ಲಿ ಮಹಿಳೆಯರನ್ನ ವಚನಕಾರ್ತಿಯರನ್ನಾಗಿ ಮಾಡಿದ ಕೀರ್ತಿ ಬಸವಾದಿ ಶರಣರಿಗೆ ಸಲ್ಲುತ್ತದೆ. ಸಿದ್ದರಾಮರು ಕೂಡ ಹೆಣ್ಣಿಗೆ ದೈವತ್ವ ರೂಪವನ್ನ ನೀಡಿದ್ದಾರೆ. ಜೇಡರ ದಾಸಿಮಯ್ಯ ಹೆಣ್ಣು ಮತ್ತು ಗಂಡು ಎಂಬ ಭೇದವಿಲ್ಲದೆ ಪ್ರಾಕೃತಿಕವಾಗಿ ಗುಣಲಕ್ಷಣಗಳನ್ನ ಹೇಳುತ್ತಾರೆ. ಈ ಕಾರಣದಿಂದ ಹನ್ನೆರಡನೇ ಶತಮಾನದಲ್ಲಿ ಅಸಂಖ್ಯಾತ ಶರಣೆಯರು ವಚನ ಸಾಹಿತ್ಯಕ್ಕೆ ಅಪರೂಪದ ಕೊಡುಗೆ ನೀಡಿದ್ದಾರೆ ಎಂದ ಅವರು, ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಈ ನಿಟ್ಟಿನಲ್ಲಿ ಸಾಹಿತ್ಯ ಕೃಷಿಯಲ್ಲಿ ಅಗಮ್ಯ ಸಾಧನೆಗೈದ ಇಂದಿರಮ್ಮನವರಿಗೆ ಅಕ್ಕಮಹಾದೇವಿ ಪ್ರಶಸ್ತಿ ನೀಡುತ್ತಿರುವುದು ಖುಷಿ ತಂದಿದೆ ಎಂದರು. ಶರಣ ಸಾಹಿತ್ಯ ಪರಿಷತ್ತು ಗೌರವಾಧ್ಯಕ್ಷ ಸಿಎಂ ನಿಂಗರಾಜ್ ಮಾತನಾಡಿ, ಪ್ರಸ್ತುತ ಮಹಿಳೆ ಎಲ್ಲಾ ಕ್ಷೇತ್ರದಲ್ಲೂ ಛಾಪು ಮೂಡಿಸಿದ್ರೂ ಕೂಡ ಆಕೆ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಮಾನಸಿಕ ಹಿಂಸೆ ನಿರಂತರವಾಗಿ ನಡೆಯುತ್ತಿದೆ. ಬಸವಾದಿ ಶರಣರು ಮಹಿಳಾ ಸ್ವಾತಂತ್ರ್ಯ ನೀಡಿದಂತೆ ಅಂಬೇಡ್ಕರ್ ಸಂವಿಧಾನದಲ್ಲಿ ಮಹಿಳೆಯರಿಗೆ ರಕ್ಷಣೆ ನೀಡಿದ್ದಾರೆ ಎಂದು ತಿಳಿಸಿದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮಾಜಿ ಅಧ್ಯಕ್ಷ ಮಾ ಶಿವಮೂರ್ತಿ ಮಾತನಾಡಿ, ಸಾಹಿತಿ ಇಂದಿರಮ್ಮ ಗಮಕ, ಹರಿಕತೆ, ನಾಟಕ ನಿರ್ದೇಶನ, ವಚನ ಗಾಯನ ಸೇರಿದಂತೆ ಪುಸ್ತಕ ಬರೆಯುವ ಹವ್ಯಾಸವನ್ನು ಅಳವಡಿಸಿಕೊಂಡಿದ್ದು ಒಂಬತ್ತನೇ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದಾರೆ. ಅವರ ಕಾರ್ಯವೈಖರಿಯನ್ನ ಶರಣ ಸಾಹಿತ್ಯ ಪರಿಷತ್ತು ಗುರುತಿಸಿ ಅಭಿನಂದನೆ ಸಲ್ಲಿಸಿದ್ದು ನಿಜಕ್ಕೂ ಮಾದರಿಯಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಜಾನಪದ ಪರಿಷತ್ತು ಅಧ್ಯಕ್ಷ ವೈಎಸ್ ಸಿದ್ದೇಗೌಡ, ಕದಳಿ ಮಹಿಳಾ ವೇದಿಕೆ ಅಧ್ಯಕ್ಷೆ ಶಶಿರೇಖಾ, ಉಪಾಧ್ಯಕ್ಷೆ ಗೀತಾ ಶಿವರಾಜ್, ಹಳೇಬೀಡು ಘಟಕದ ಅಧ್ಯಕ್ಷೆ ವಿನುತಾ ಧನಂಜಯ್, ಪ್ರಧಾನ ಕಾರ್ಯದರ್ಶಿ ರಾಜಕುಮಾರ್, ಖಜಾಂಚಿ ಧನಂಜಯ್, ಸದಸ್ಯರಾದ ವೀರಭದ್ರಪ್ಪ, ವಿಶ್ವೇಶ್ವರ್, ಸುಲೈಮಾನ್, ಶೈಲಾ, ಶಶಿಕಲಾ, ಬೇಲೂರು ಪಲ್ಲವಿ, ಮಾರುತಿ ದೊಡ್ಡಕೋಡಿಹಳ್ಳಿ, ಸುರೇಶ್ ಇನ್ನು ಮುಂತಾದವರು ಹಾಜರಿದ್ದರು. H C N News Belur.
ಪೂರ್ಣ ಅಂತ ನಾನಾದರೂ ಕೂಡ ಭಾವಿಸ್ತೀನಿ. ಬಂಧುಗಳೇ, ನಮ್ಮ ಶರಣ ಸಾಹಿತ್ಯ ಪರಿಷತ್ತು ಹನ್ನೆರಡನೇ ಶತಮಾನದಲ್ಲಿ ಏನು ಬಹಳ ತಲತಲಾಂತರದಿಂದ ಶತಮಾನಗಳಿಂದಲೂ ಕೂಡ ಮಹಿಳೆಯನ್ನು ಒಂದು ರೀತಿ ಸೂತಕದ ಛಾಯೆಯಲ್ಲಿ ಚೌಕಟ್ಟಿನಲ್ಲಿಟ್ಟು ಒಂದು ಭೋಗದ ವಸ್ತು ಅಂತ ತಿಳಿದಂಥ ಕಾಲಘಟ್ಟದಲ್ಲಿ ಹೆಣ್ಣಿಗೆ ನಿಜವಾದಂಥ ಒಂದು ದೈವತ್ವ ಸ್ವರೂಪವನ್ನು, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ನಿಜ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ ದೈವತ್ವ ರೂಪವನ್ನು ಕೊಟ್ಟಂಥ ಯಾವ್ದಾರ ಕಾಲಘಟ್ಟ ಐತೆ ಅಂದ್ರೆ ಅದು ಹನ್ನೆರಡನೇ ಶತಮಾನದ ಸಿದ್ದರಾಮಣ್ಣನವರು. ಅನುಭವ ಮಂಟಪದಲ್ಲಿ ಹೆಣ್ಣಿಗೆ ಮುಖ್ಯವಾದಂಥ ಸ್ಥಾನವನ್ನು ಕೊಡ್ತಾರೆ. ಆದರೆ ಜೇಡರ ದಾಸಿಮಯ್ಯ ಒಂದು ಹೆಜ್ಜೆಯನ್ನು ಮುಂದಿಟ್ಟು ಹೇಳ್ತಾರೆ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ H C N ನ್ಯೂಸ್ಗೆ ಸ್ವಾಗತ. ಮಲೆನಾಡು ಭಾಗದಲ್ಲಿ ಮುಂದುವರೆದ ಕಾಡಾನೆ ದಾಳಿ. ತಾಲೂಕಿನ ದೊಡ್ಡಸಾಲವರ ಗ್ರಾಮದಲ್ಲಿ ಮಾರ್ಚ್ ಒಂಬತ್ತರಂದು ಮುಂಜಾನೆ ಕೂಲಿ ಕೆಲಸಕ್ಕೆಂದು ರೇವತಿ ಎಂಬುವರು ಗ್ರಾಮದ ಉಮೇಶ್ ಎಂಬುವರ ಬೈಕ್ನಲ್ಲಿ ತೆರಳುತ್ತಿದ್ದ ವೇಳೆ ಒಂಟಿ ಕಾಡಾನೆ ದಾಳಿ ನಡೆಸಿದ ಪರಿಣಾಮ ಮಹಿಳೆಯ ತಲೆಗೆ ಪೆಟ್ಟಾಗಿದ್ದು, ತಕ್ಷಣ ಕಾರ್ಯಪ್ರವೃತ್ತರಾದ ಅರಣ್ಯ ಇಲಾಖೆ ಸಿಬ್ಬಂದಿಗಳು ತಮ್ಮ ವಾಹನದಲ್ಲೇ ಹತ್ತಿರದ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿದ ಘಟನೆ ನಡೆದಿದೆ. ಬೇಲೂರು ತಾಲೂಕಿನ ಅರೆಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಚಿಕ್ಕಸಾಲಾವರ ಗ್ರಾಮದ ಐವತ್ತು ವರ್ಷದ ರೇವತಿ ಎಂಬುವವರು ಮಾರ್ಚ್ ಒಂಬತ್ತರಂದು ಮುಂಜಾನೆ ಕೂಲಿ ಕೆಲಸಕ್ಕೆಂದು ಗ್ರಾಮದ ಉಮೇಶ್ ಎಂಬುವರ ಬೈಕ್ನಲ್ಲಿ ಹೋಗುತ್ತಿದ್ದ ವೇಳೆ ದೊಡ್ಡಸಾಲಾವರ ಗ್ರಾಮದ ಬಳಿ ರಸ್ತೆ ದಾಟುತ್ತಿದ್ದ ಎರಡು ಕಾಡಾನೆಗಳನ್ನು ಕಂಡು ತಕ್ಷಣ ಬೈಕ್ ನಿಲ್ಲಿಸಲು ಪ್ರಯತ್ನಿಸುತ್ತಿದ್ದಂತೆ ಒಂಟಿ ಕಾಡಾನೆ ಬೆನ್ನತ್ತಿ ತನ್ನ ಸೊಂಡಿಲಿನಿಂದ ಮಹಿಳೆಯನ್ನ ತಳ್ಳಾಡಿದ ಪರಿಣಾಮ ಮಹಿಳೆಯ ಸೊಂಟ ಹಾಗೂ ತಲೆಗೆ ಪೆಟ್ಟಾಗಿದ್ದು ಉಮೇಶ್ ಅಲ್ಲಿಂದ ತಪ್ಪಿಸಿಕೊಂಡಿದ್ದಾರೆ. ಮಾಹಿತಿ ಪಡೆದ ಕೆಲ ನಿಮಿಷದಲ್ಲಿಯೇ ಕರ್ತವ್ಯದಲ್ಲಿದ್ದ ಅರಣ್ಯ ಇಲಾಖೆಯ ಆನೆ ಕಾರ್ಯಪಡೆ ಸಿಬ್ಬಂದಿಗಳು ಗಾಯಾಳುವನ್ನ ತಮ್ಮ ವಾಹನದಲ್ಲಿಯೇ ಕೂರಿಸಿಕೊಂಡು ಹತ್ತಿರದ ಅರೆಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು, ಚಿಕಿತ್ಸೆ ಬಳಿಕ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದು ತಿಳಿದುಬಂದಿದೆ. H C N News Belur.
ಚನ್ನರಾಯಪಟ್ಟಣದ ಕೊಡಚಾದ್ರಿ ಫೈನಾನ್ಸ್ನವರು ಪಿಗ್ಮಿ ರೂಪದಲ್ಲಿ ಸಂಗ್ರಹಿಸಿರುವ ಹಣವನ್ನು ಬಡ್ಡಿ ಸಮೇತ ವಾಪಸ್ ಕೊಡದಿದ್ರೆ ಬ್ಯಾಂಕಿಗೆ ಬೀಗ ಹಾಕೋದಾಗಿ ಸಿಐಟಿಯು ಮುಖಂಡ ಮಂಜುನಾಥ್ ಹಾಗೂ ತಾಲೂಕು ರೈತ ಸಂಘದ ಅಧ್ಯಕ್ಷ ಸಿಜಿ ರವಿ ತಿಳಿಸಿದರು. ಅವರು ಚನ್ನರಾಯಪಟ್ಟಣದ ಬಿಎಂ ರಸ್ತೆಯ ಎಸ್ಬಿಐ ಬ್ಯಾಂಕ್ ಪಕ್ಕದಲ್ಲಿರುವ ಕೊಡಚಾದ್ರಿ ಫೈನಾನ್ಸ್ ಎದುರು ವಿವಿಧ ಪರ ಸಂಘಟನೆಗಳ ಪ್ರತಿಭಟನೆಯಲ್ಲಿ ಮಾತನಾಡಿ, ಇಬ್ಬರು ಗ್ರಾಹಕರು ಚೀಟಿ ಕೂಗಿದಾಗ ಚೀಟಿಯ ಹಣವನ್ನ ಕೊಟ್ಟಿಲ್ಲ, ಮಾತ್ರವಲ್ಲದೆ ಅವರು ಕಟ್ಟಿರೋ ಹಣವನ್ನ ವಾಪಸ್ ಕೊಡದೆ ಬ್ಯಾಂಕ್ ಅಧಿಕಾರಿಗಳು ಬೇಜವಾಬ್ದಾರಿ ವರ್ತನೆ ತೋರುತ್ತಿದ್ದು, ಇಂತಹ ಗ್ರಾಹಕರ ವಿರೋಧಿ ಬ್ಯಾಂಕ್ ಅದನ್ನ ಕೂಡಲೇ ಮುಚ್ಚಿಸಿ ಅಧಿಕಾರಿಗಳು ಕ್ರಮ ವಹಿಸಬೇಕು. ಜನರ ಹಣ ಪಡೆದ ಬ್ಯಾಂಕುಗಳು ಜನರು ಕೇಳಿದಾಗ ವಾಪಸ್ ಹಣ ನೀಡದೆ ಮೇಲಾಧಿಕಾರಿಗಳ ಅನುಮತಿ ಬಂದಿಲ್ಲ, ನೀವು ಸರಿಯಾದ ಸಮಯಕ್ಕೆ ಹಣ ಕಟ್ಟಿಲ್ಲ, ಹೀಗೆ ಅನೇಕ ಕಾರಣಗಳನ್ನ ನೀಡಿ ಬಡ ಜನರು ಸಾಲ ಸೋಲ ಮಾಡಿ ಒಂದೊಂದು ರೂಪಾಯಿ ಕೂಡಿಸಿ ಬ್ಯಾಂಕಿಗೆ ಬಂದು ಹಣ ಕಟ್ಟಿದ್ದನ್ನ ವಾಪಸ್ ನೀಡದೆ ಜನರಿಗೆ ತೊಂದರೆ ನೀಡುವ ಇಂತಹ ಬೇಜವಾಬ್ದಾರಿ ಅಕ್ರಮ ಬ್ಯಾಂಕ್ಗಳಿಗೆ ಬೀಗ ಹಾಕಬೇಕೆಂದು ಆಗ್ರಹಿಸಿದರು. ಚೀಟಿ ಕೂಗಿದವರಿಂದ ಖಾಲಿ ಚೆಕ್ ಪಡೆಯಲಾಗಿದೆ, ಅವುಗಳನ್ನು ಕೂಡಲೇ ವಾಪಸ್ ಕೊಡಬೇಕು. ಕೊಡಚಾದ್ರಿ ಫೈನಾನ್ಸ್ನವರ ಮೋಸ ಹಾಗೂ ವಂಚನೆ ತಡೆಗಟ್ಟಿ ಇತರೆ ಮೈಕ್ರೋ ಫೈನಾನ್ಸ್ನವರ ಕಿರುಕುಳಗಳನ್ನು ನಿಲ್ಲಿಸಬೇಕು. ಕೊಡಚಾದ್ರಿ ಫೈನಾನ್ಸ್ನ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಎಂದರು. ಪ್ರತಿಭಟನೆಯಲ್ಲಿ ಮುಖಂಡರಾದ ಮೀಸೆ ಮಂಜಣ್ಣ, ಶಂಕರ್ ಬರಗೂರು, ಜಗದೀಶ್ ಕೆರೆಬೀದಿ, ತೇಜಸ್, ಸುನಿಲ್ ಮಂಜೇಗೌಡ ಜೋಗಿಪುರ, ಮಹೇಶ್ ಗುಳಸಿಂದ, ಶಾಂತರಾಜ್, ಮಹೇಶ್ ರಂಗಸ್ವಾಮಿ ಮತ್ತಿತರರು ಹಾಜರಿದ್ದರು. H C N News, Channarayapatna.
ಇಷ್ಟು ತೀರಿದೆ, ಅಸಲು ಇಷ್ಟು ತೀರಿದೆ ಅಂತೇಳಿ ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಹೌದಲ್ವಾ? ಹೌದಲ್ವ ರೀ? ಇವ್ರೇನು ಇಲ್ಲ, ಯಾರೋ ಒಬ್ರು ದುಡ್ಡು ಕಟ್ಟಿದ್ದಾರೆ, ಈ ಇನ್ಸ್ಟಾಲ್ಮೆಂಟ್ ದುಡ್ಡು ನಿನ್ನ ಅದ್ಯಾವುದೋ ನಿನ್ನ ಇದ್ರಲ್ಲಿ ನೋಡ್ಕೋ, ವಾಟ್ಸಪ್ ಅಲ್ಲಿ ಏನೋ ನೋಡ್ಕೋ ಅಂತ ಹೇಳ್ತಾರೆ. ಅವ್ರು ನೋಡ್ಕೊಂಡ್ಬಿಟ್ಟು ನಾನು ಈ ತಿಂಗಳು ಕಟ್ಟಿರೋ ಕಂತಲ್ಲಿ ಅಂತ ಹೇಳಿದ್ರೆ ಅದು ಕೊನೆಯಲ್ಲಿ ಕಾಣಿಸುತ್ತೆ ನಿಮಗೆ. ಮೋಸಗಾರರು, ವಂಚನೆ, ಹಗಲು ದರೋಡೆ. ಯಾವ ಜನ ಬೀದಿನಲ್ಲಿ ಕೂತು ವ್ಯಾಪಾರ ಮಾಡ್ತಾರೆ, ಅವರು ದಿನೆಲ್ಲ ಬಿಸಿಲಲ್ಲಿ ಬೆವರು ಸುರಿಸ್ತಾರೆ, ರೈತರು ಬೆವರು ಸುರಿಸ್ತಾರೆ, ಅಂಗಡಿ ವ್ಯಾಪಾರ ಮಾಡ್ತಾರೆ. ಅವ್ರ ದುಡ್ಡು ತಗೊಂಡು ನೀವು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ರಾಜ್ಯ ಬಜೆಟ್ನಲ್ಲಿ ಹಾಸನಕ್ಕೆ ಅನ್ಯಾಯ. ಬಜೆಟ್ನಲ್ಲಿ ನಮ್ಮ ಜಿಲ್ಲೆಗೆ ಎಣ್ಣೆ ಜೂಜು ಮಟ್ಕ ಗಾಂಜಾ ಗ್ಯಾರಂಟಿ ಕೊಟ್ಟಿದ್ದಾರೆ. ಕೈ ಸರ್ಕಾರದ ವಿರುದ್ಧ ಮಾಜಿ ಸಚಿವ ರೇವಣ್ಣ ಕಿಡಿ. ಶಿಥಿಲವಾದ ಹಳೆ ವಾಣಿಜ್ಯ ಮಳಿಗೆ ಮೇಲ್ಚಾವಣಿ ಕುಸಿತ, ಮೃತಪಟ್ಟ ಇಬ್ಬರು ವ್ಯಾಪಾರಿಗಳು, ಮೃತರ ಕುಟುಂಬಗಳಿಗೆ ಬೇಲೂರು ಪುರಸಭೆಯಿಂದ ತಲಾ ಐವತ್ತು ಸಾವಿರ ಪರಿಹಾರ. ಸಂತೇಶಿವರ ಗ್ರಾಮಸ್ಥರು ಹಾಗೂ ಸಾಹಿತ್ಯಾಭಿಮಾನಿಗಳಿಂದ ಭೈರಪ್ಪನವರಿಗೆ ಸನ್ಮಾನ. ಸಿಂಗಾರಗೊಂಡ ಊರಿನಲ್ಲಿ ಬೆಳ್ಳಿ ರಥದಲ್ಲಿ ಮೆರವಣಿಗೆ, ಸಾರ್ವಜನಿಕರಿಗೆ ಸಾಹಿತ್ಯದ ರಸದೌತಣ, ವಸ್ತು ಪ್ರದರ್ಶನಕ್ಕೆ ಜನರ ಮೆಚ್ಚುಗೆ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.